ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀವಿ. ನಾವು ಕೂಡ ಅಷ್ಟೇ ಚೆನ್ನಾಗಿದ್ದೀವಿ. ನಾನು evening to morning routine ಆಗಿರುತ್ತೆ. ನಾನು ಈ ಬಟ್ಟೆ ಇಡೋ ಕವರ್ನೆಲ್ಲ ಮೀಶೋದಲ್ಲೇ ತರಿಸಿದ್ದು. ತುಂಬ ಚೆನ್ನಾಗಿದೆ, ತುಂಬ ವರ್ತ್ ಕೂಡ ಇದೆ, ಹಾಗಾಗಿ ತರಿಸಿದ್ದೆ. ಸ್ವಲ್ಪ ವಾರ್ಡ್ರೋಬೆಲ್ಲ ಕ್ಲೀನ್ ಮಾಡಬೇಕಾಗಿತ್ತು, ಅದನ್ನು ಕೂಡ ಕ್ಲೀನ್ ಮಾಡಿಕೊಂಡೆ. ನಾನು ಮಾರ್ನಿಂಗು ದೋಸೆಗೆ ಅಂತ ಹಾಕಿದ್ದೆ. ನಾನು ಎಲ್ಲ ಥರ ಕಾಳು ಹಾಕ್ಬಿಟ್ಟು ದೋಸೆ ಮಾಡ್ತಾಯಿದ್ದೀನಿ. ನಾನು ಬೆಳಗ್ಗೆನೇ ನೆನೆ ಇಟ್ಟಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ನಾನು ಯಾವ್ಯಾವ ಕಾಳು ಹಾಕ್ತಿದ್ದೀನಿ ಅಂತ. ಮೊದಲಿಗೆ ನಾನು ಒಂದು ಕಪ್ ಆಗೋಷ್ಟು ಹೆಸರು ಕಾಳು ತೊಗೊಂಡಿದ್ದೀನಿ, ಹಾಗೆ ಮುಕ್ಕಾಲು ಕಪ್ಪಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ, ಅದೇ ಅದೇ ಪ್ರಮಾಣದಲ್ಲಿ ಕಾಲು ಕಪ್ ಆಗೋಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ, ಹಾಗೆ ಒಂದು ಅರ್ಧ ಬೌಲಷ್ಟು ಉದ್ದಿನಬೇಳೆ ಕೂಡ ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ಮೆಂತ್ಯಕಾಳನ್ನು ಕೂಡ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ದೋಸೆ ಕೂಡ, ಒಳ್ಳೆ ಮಸಾಲೆ ದೋಸೆ ರೀತಿ ಕೂಡ ಬರುತ್ತೆ. ಅದಕ್ಕೆ ಒಂದು ಒಂದೆರಡು ಟೇಬಲ್ ಸ್ಪೂನಷ್ಟು ಮೆಂತ್ಯಕಾಳು ಕೂಡ ಹಾಕ್ಕೊಬೇಕು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಅದಕ್ಕೆ ಅವಲಕ್ಕಿ ಹಾಕ್ಕೊಳ್ತೀನಿ, ಯಾವುದೇ ರೀತಿ ಅನ್ನ ಹಾಕ್ಕೊಳ್ತಾ ಇಲ್ಲ. ಇದನ್ನು ಓವರ್ ನೈಟ್ ಎಂಟರಿಂದ ಹತ್ತು ಅವರಷ್ಟು ನೆನೆ ನೆನೆಯಕ್ಕೆ ಬಿಟ್ಟಿದ್ದೀನಿ. ಹಾಗೆ ಸ್ವಲ್ಪ ತರಕಾರಿ ಹಣ್ಣು ಎಲ್ಲ ತರೋದಿತ್ತು, ಹಾಗಾಗಿ ಬೆಂಗಳೂರು ವೆದರ್ ಸ್ವಲ್ಪ ಕೋಲ್ಡ್ ಥರ ರೀತಿ ಇತ್ತು, ಮಳೆ ಬೇರೆ ಬರ್ತಿತ್ತು, ಹಾಗಾಗಿ ಅವನು ಕೂಡ ಕರ್ಕೊಂಡು ಹೋಗಲೇಬೇಕು. ಹಸ್ಬೆಂಡ್ ಬೇರೆ ಡ್ಯೂಟಿ ಹೋಗಿದ್ರಲ್ವ, ಹಾಗಾಗಿ ಅವನು ಕೂಡ ಸಾಕ್ಸು, ಸ್ವೆಟರ್ಸ್ ಹಾಗೆ ಟೋಪಿ ಹಾಕ್ಕೊಳ್ತಿದ್ದೆ. ಮುಂಚೆ ಎಲ್ಲ ಸುಮ್ಮನೆ ಹಾಕಿಸ್ಕೊಳ್ತಿದ್ದೆ, ಯಾವುದೇ ರೀತಿ ಗಲಾಟೆ ಮಾಡ್ತಿದ್ದಿಲ್ಲ. ಈಗ ಟೋಪಿ ಬೇಡ ಅಂದರೆ ಬೇಡ, ನನಗೆ ನಾನು ಹಾಕ್ಕೊಳ್ಳಲ್ಲ ಅಂದರೆ ಹಾಕ್ಕೊಳ್ಳಲ್ಲ, ಅಷ್ಟು ಹಠ ಮಾಡ್ತಾನೆ. ನಾನು ಸುಮಾರು ಸರಿ ಹಾಕ್ತಿದ್ದೆ, ತೆಗಿತಿದ್ದೆ, ಅಮ್ಮ ನಂಗೆ ಬೇಡ ನಂಗೆ ಬೇಡ ಅಂತ. ಸುಮಾರು ಥಂಡಿ ಗಾಳಿ ಬೀಸ್ತಾ ಇರೋದಕ್ಕೂ ಬೇಗ ಕೋಲ್ಡ್ ಬೇರೆ ಆಗಿಬಿಡುತ್ತೆ ಅವನಿಗೆ. ಹಾಗಾಗಿ ಹೇಳ್ತಿದ್ದೆ, ನೋಡಲ್ಲಿ ವೀಡಿಯೋ ಇದೆ ನೋಡು, ಹಂಗೆ ಹಠ ಮಾಡಬಾರ್ದು ಅಂತ ಹೇಳಿದರೆ ಹಠ ಅಂದರೆ ಸಖತ್ ಹಠ ಮಾಡ್ತಿದ್ದ. ಸರಿ ಆಯ್ತು ಬಿಡು, ಬೇಡ ಅಲ್ವಾ ಟೋಪಿ ಬೇಡ, ಪಾಪ ಬರಲಿ ನಿಂಗೆ ಹೊಡಿತದೆ ಅಂತ ಹೇಳ್ತಾ ಹೇಳ್ತಾ ಟೋಪಿ ಹಾಕ್ತಿದ್ದ ಅವ್ನು. ಮತ್ತು ಎಷ್ಟೊತ್ತಾದರೂ ಕೂಡ ನಡಿ ಹೋಗೋಣ ಅಂತಂದರೂ ಕೂಡ ಮತ್ತೆ ಟೋಪಿ ಬೇಡ ಅಂತ ಬಿಸಾಕ್ಬಿಟ್ಟು ಹೋಗ್ಬಿಡ್ತಿದ್ದ. ಸರಿ ನೀನು ಹೋಗು, ನಾನು ಬರಲ್ಲ ಅಂತ ಅಂದಕ್ಕೆ ಹೊರಗೋಗಿ ನಿಂತ್ಕೊಂಡು ಬಾಯ್ ಮಾಡ್ತಿದ್ದ. ಸರಿ ನಾನು ಹೋಗ್ತೀನಿ, ನೀನು ಬರಬೇಡ ಅಂತ. ಸರಿ ತರಕಾರಿ ಬೇರೆ ಇರಲಿಲ್ಲಲ್ಲ, ಖಾಲಿ ಆಗಿತ್ತು, ಹಾಗಾಗಿ ತರಲೇಬೇಕಿತ್ತಲ್ವ, ನಾನೇ ಹೋಗ್ಬೇಕಾಯಿತು ಅಂತ ಹೊರಟೆ. ಸ್ಲಿಪ್ಪರ್ ಹಾಕ್ಕೊಂಬಾ ಅಂತೇಳಿ ಕರೀತಾ ಇದ್ದ ಹೊರಗಡೆ. ಬೇಗ ಹೋಗಿ ಬರ್ಬೇಕು, ಇಲ್ಲಾಂದರೆ ಮತ್ತೆ ಮಳೆ ಸ್ಟಾರ್ಟ್ ಆಗಿಬಿಡುತ್ತೆ ಅಂತ ಬೇಗ ಬೇಗ ಹೊರಟೆ. ಅಂದರೆ ಮಳೆ ನಿಂತಿತ್ತು, ಒಂದು ಒಂದು ಅವರ್ ಅಂತೂ ಸ್ಟಾಪ್ ಆಗಿತ್ತು. ಹಾಗಾಗಿ ಬೇಗ ಹೋಗಿ ತೊಗೊಂಬಂದುಬಿಟ್ರೆ ಮಳೆನೂ ಇರೋಲ್ಲ, ಆರಾಮಾಗಿ ಹೋಗಿ ಬರ್ಬೋದು ಅವನು ಕರ್ಕೊಂಡು ಅಂತ ಕೆಳಗಡೆ ಹೋದೆ. ನಾನೇನಿಲ್ಲ, ತರಕಾರಿ ಸ್ವಲ್ಪ ಖಾಲಿಯಾಗಿತ್ತು ಅಷ್ಟೇ ತೊಗೊಂಡಿದ್ದು. ಹಾಗೆ ಸ್ವಲ್ಪ ಫ್ರೂಟ್ಸ್ ಕೂಡ ತೊಗೊಂಬಂದೆ. ನಾಳೆ ದೋಸೆಗೆ ಅಂತ ಆಲೂಗಡ್ಡೆ ತೊಗೊಂಬಂದಿದ್ದೀನಿ. ಹಾಗೆ ನಾನು ರಸ್ಪುರಿ ಮಾವಿನ ಹಣ್ಣು ಹಾಗೆ ಬಾದಾಮಿ ಎರಡೂ ಕೂಡ ತೊಗೊಂಬಂದಿದ್ದೀನಿ. ಸೀಕರ್ಣೆ ಮಾಡಬೇಕಾಯಿತು, ನೈಟ್ ಚಪಾತಿ ಮಾಡ್ತಿದ್ನಲ್ವ, ಹಾಗಾಗಿ ಮಾವಿನ ಹಣ್ಣು ಸೀಸನಲ್ಲಿ ಸೀಕರ್ಣೆ ಮಾಡಲೇಬೇಕು. ಅದಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಸೀಕರ್ಣೆನ. ನೋಡಿ ಬಂದ ತಕ್ಷಣ ಮಾವಿನ ಹಣ್ಣು ಹೆಚ್ಕೊಡ್ಬೇಕು, ಇಲ್ಲಿದ್ರೆ ಹಠ ಅಂದರೆ ಹಠ ಮಾಡ್ತಿದ್ದ. ಹಾಗಾಗಿ ಅವನಿಗೂ ಒಂದು ಕಾಲು ಭಾಗದಷ್ಟು ಮಾವಿನ ಹಣ್ಣು ಕೊಟ್ಬಿಟ್ಟು ಸೀಕರ್ಣೆ ಮಾಡೋಣ ಅಂತ. ನನಗೂ ಸ್ವಲ್ಪ ಕೋಲ್ಡ್ ಆಗಿತ್ತು, ಹಾಗಾಗಿ ಸುಮಾರು ದಿವಸ ಆಯಿತು ವ್ಲಾಗ್ ಹಾಕೋಕ್ಕಾಗಿರಲಿಲ್ಲ, ಸಾರಿ ಕೂಡ. ನಾನೇನೂ ಇಲ್ಲ, ಎಲ್ಲರೂ ಹೇಗೆ ಮಾಡ್ತಾರೋ ಹಾಗೆ ಮಾಡ್ತೀನಿ ಸೀಕರ್ಣಿನ. ಆದರೆ ಸಿಂಪಲಾಗಿ ಒಂದು ಫೈವ್ ಮಿನಿಟ್ಸಲ್ಲೇ ಮಾಡ್ಕೊಳ್ತೀನಿ. ನಾನು ಮೊದಲು ಈ ಥರ ಚಾಕುದಲ್ಲೇ ಹೆಚ್ಕೊಂಡ್ರೆ ಬೇಗ ಆಗುತ್ತೆ ಅಂದ್ಕೊಂಡೆ. ನಿಜವಾಗ್ಲೂ ಇದು ಸರಿನೇ ಅನಿಸ್ಲಿಲ್ಲ. ಸೀಕರ್ಣೆ ಎಲ್ಲ ಕೈಯಲ್ಲೇ ಮಾಡಬೇಕು, ಚೆನ್ನಾಗಿರುತ್ತೆ. ಕೆಲವರಿಗೆ ಇದೆಲ್ಲ ನೋಡಿದರೆ ತಿನ್ನಬೇಕು ಅಂತ ಅನಿಸಲ್ಲ, ಕೆಲವ್ರಿಗೆ ಕೈಯೆಲ್ಲ ಕಿವುಚ್ಬಿಟ್ಟು ಮಾಡಿದರೆ ಇಷ್ಟಪಟ್ಟು ತಿನ್ನಲ್ಲ, ಕೆಲವರು ಬೇಡ ಅಂತಾರೆ ಅಂತೇಳಿ ಈ ಥರ ಮಾಡೋಣ ಟ್ರೈ ಮಾಡಿದೆ. ಪರವಾಗಿಲ್ಲ, ನನ್ನ ಹಸ್ಬೆಂಡ್ ಅದೇ ರೀತಿ ಮಾಡು, ಅದೇ ಟೇಸ್ಟಿಯಾಗಿರುತ್ತೆ ಅಂದರು. ಹಾಗಾಗಿ ಸರಿ ಅಂತೇಳಿ ಸೀಕರ್ಣೆ ಯಾವ ರೀತಿ ಮಾಡ್ತೀನಿ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಅದು. ಮಾವಿನ ಹಣ್ಣು ಸೀಸನ್ ಅಂತೂ ಯಾರು ಕೂಡ ಮಿಸ್ ಮಾಡದೆ ಸೀಕರ್ಣೆ ಮಾಡೇ ಮಾಡ್ತಾರೆ. ನಾನು ಹಿಂದಿನ ವೀಡಿಯೋದಲ್ಲೂ ಕೂಡ ಮಾವಿನ ಹಣ್ಣು ಹಲ್ವ ಕೂಡ ಮಾಡಿ ತೋರಿಸಿದ್ದೀನಿ, ಎಷ್ಟು ಸಿಂಪಲಾಗಿ ಮಾಡ್ಬೋದು ಅಂತ. ಯಾರೆಲ್ಲ ಇನ್ನೂ ನೋಡಿದೇ ಇದ್ದರೆ ಆ ವಿಡಿಯೋ ಕೂಡ ನೋಡ್ಕೊಂಬಂದು, ತುಂಬ ಚೆನ್ನಾಗಿತ್ತು ಮಾವಿನ ಹಲ್ವ. ನಾನು ಟೂ ಟೈಮ್ಸ್ ಏನೋ ಮಾಡಿರೋದು, ತುಂಬ ಚೆನ್ನಾಗಿತ್ತು. ತುಂಬ ಸುಲಭವಾಗಿ ಕೂಡ ಮಾಡ್ಕೊಬೋದು ಅದನ್ನು. ಹಾಗೆ ಸೀಕರ್ಣೆ ಮಾಡಿರಲಿಲ್ಲ, ನಾನು ಮಾವಿನ ಹಲ್ವೆ ಮಾಡಿದ್ದೆ ಅಂತೇಳಿ ಸುಮಾರು ದಿವಸ ಆಯಿತು ಸೀಕರ್ಣೆ ಮಾಡಿರಲಿಲ್ಲ. ಹಾಗಾಗಿ ಹಸ್ಬೆಂಡು ಸೀಕರ್ಣೆ ಮಾಡು, ಸುಮಾರು ದಿವಸ ಆಯಿತು ಅಂದರು. ಹಾಗಾಗಿ ಸರಿ, ಮಾವಿನ ಹಣ್ಣು ಕೂಡ ತೊಗೊಂಬಂದಿದ್ದೆ. ಹಾಗಾಗಿ ಸರಿ ಸೀಕರ್ಣೆ ಮಾಡಿ ಹೋಳಿಗೆ ಮಾಡಬೇಕು, ಇದು ತುಂಬ ಚೆನ್ನಾಗಿರುತ್ತೆ ಹೋಳಿಗೆ ಜೊತೆ ತಿನ್ನೋಕ್ಕೆ. ಸದ್ಯಕ್ಕೆ ಯಾವ ಹಬ್ಬ ಇಲ್ಲ, ಹಾಗಾಗಿ ಚಪಾತಿನೇ ಮಾಡ್ತಿದ್ದೆ ನೈಟ್ ಊಟಕ್ಕೆ. ಹಾಗಾಗಿ ಚಪಾತಿನೇ ಮಾಡ್ಕೊಂಡ್ರಾಗುತ್ತೆ. ಸೀಕರ್ಣೆ ಕೂಡ ಚೆನ್ನಾಗಿರುತ್ತೆ ಚಪಾತಿ ಜೊತೆ ಕಾಂಬಿನೇಷನು. ಬೇಕಾದ್ರೆ ದೋಸೆ ಕೂಡ ಸೀಕರ್ಣೆ ಮಾಡಿ ಜೊತೆ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಕೆಲವರು ಇದನ್ನು ಬೆಲ್ಲ ಹಾಕ್ಬಿಟ್ಟು ಮಾಡ್ತಾರೆ, ನಾನು ಸದ್ಯಕ್ಕೆ ಸಕ್ಕರೆನೇ ಯೂಸ್ ಮಾಡ್ತಿದ್ದೀನಿ, ಯಾಕೆಂದರೆ ನಾನು ಪಾಪು ಕೊಡೋದಿಲ್ಲ ಇದನ್ನು, ಹಾಗಾಗಿ ಶುಗರ್ ಯೂಸ್ ಮಾಡಿ ಮಾಡ್ತಿದ್ದೀನಿ. ಅದರಲ್ಲೂ ರಸ್ಪುರಿ ಮಾವಿನ ಹಣ್ಣಲ್ಲಾದರೆ ಇನ್ನೂ ತುಂಬ ಚೆನ್ನಾಗಿ ಕೂಡ ಇರುತ್ತೆ, ತುಂಬ ಸ್ವೀಟಾಗಿ ಕೂಡ ಇರುತ್ತೆ. ನಾನು ಬಾದಾಮಿ ತೊಗೊಂಬಂದಿದ್ದೆನಲ್ಲ, ಆ ಹಣ್ಣಲ್ಲಿ ಮಾಡ್ತಾಯಿಲ್ಲ, ರಸ್ಪುರಿ ಹಣ್ಣಲ್ಲೇ ನಾನು ಸೀಕರ್ಣೆ ಕೂಡ ಮಾಡ್ತಾಯಿದ್ದೀನಿ. ಮೂವರಿಗಾಗೋಷ್ಟೇ ಮಾಡ್ತೀನಿ, ಜಾಸ್ತಿ ಏನು ಮಾಡಿಟ್ಕೊಳ್ತಾ ಇಲ್ಲ, ಯಾಕೆಂದರೆ ಚೆನ್ನಾಗಿರಲ್ಲ ಮತ್ತು ಬೆಳಗ್ಗೆಲ್ಲ ತಿನ್ನೋದಕ್ಕೆ. ಯಾ ಆ ಕ್ಷಣಕ್ಕೆ ಮಾತ್ರ ನಾನು ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ. ಏನೆಲ್ಲ ಸಿಂಪಲಾಗಿ ಮಾಡ್ಕೊಳ್ತಿದ್ದೀನಿ ಅಷ್ಟೇ. ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ, ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಅದನ್ನು ಎಲ್ಲ ರಸ ಎಲ್ಲ ತೆಗೆದು ಇಟ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನಿಮಗೆ ಎಷ್ಟು ಗಟ್ಟಿ ಬೇಕು ಅಂದರೆ ಹಾಗೆ ಗಟ್ಟಿ ರೀತಿ ಮಾಡ್ಕೊಬೋದು. ನಾನು ಸ್ವಲ್ಪ ನೀರನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ತೆಳು ರೀತಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಚಪಾತಿ ಜೊತೆಗೆಲ್ಲ ತಿನ್ನೋದು ಚೆನ್ನಾಗಿರುತ್ತೆ ಅಂತೇಳಿ ನಾನು ಮೂವರಿಗೆ ಮಾಡೋದಕ್ಕೆ ಸ್ವಲ್ಪ ತೊಗೊಂಡಿದ್ದೀನಿ ಅಷ್ಟೇ ಮಾವಿನ ಹಣ್ಣನ್ನ. ನೀವು ಬೇಕಾದ್ರೆ ಜಾಸ್ತಿ ತೊಗೊಂಡು ಸ್ವಲ್ಪ ಗಟ್ಟಿ ಥರ ಮಾಡ್ಕೊಬೋದು. ಮೀಡಿಯಮ್ ರೇಂಜಿಗೆ ಮಾಡ್ಕೊಂಡಿದ್ದೀನಿ, ತುಂಬ ತೆಳ ಅಂದರೆ ತೆಳುವಾಗಿ ಏನು ಮಾಡ್ಕೊಂಡಿಲ್ಲ, ಅಥವಾ ಗಟ್ಟಿಗೆ ತೀರಾ ಗಟ್ಟಿಯಾಗಿ ಕೂಡ ಮಾಡ್ಕೊಂಡಿಲ್ಲ, ಮೀಡಿಯಮ್ ಆಗಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಒಂದು ಬೌಲಷ್ಟು ಶುಗರು ಮತ್ತು ಒಂದು ಅರ್ಧ ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪುಡಿ ಕೂಡ ಹಾಕ್ಕೊಬೋದು, ಆಪ್ಷನ್ನು ಹಾಕ್ಕೊಳ್ದೇನೂ ಇರ್ಬೋದು. ನಾನು ಹಾಕ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಅಂತ. ನೋಡಿ, ರೆಡಿ ಆಯಿತು. ಇಷ್ಟು ಬೇಗ ಇಷ್ಟು ಕ್ವಿಕ್ಕಾಗಿ ಕೂಡ ರೆಡಿ ಆಯಿತು ಸೀಕರ್ಣೆ. ಮತ್ತು ದೋಸೆಗೆ ಬೇರೆ ಹಾಕಿದ್ನಲ್ವ, ಅದನ್ನು ಕೂಡ ರುಬ್ಕೊಬೇಕಾಯಿತು. ತುಂಬ ತರಿ ತರಿ ರುಬ್ಕೊಳಂಗಿಲ್ಲ, ತುಂಬ ನೈಸಾಗಿ ರುಬ್ಕೊಳ್ಳಿ ದೋಸೆಗೆ, ತುಂಬ ಚೆನ್ನಾಗಿ ಬರುತ್ತೆ ಮಸಾಲೆ ದೋಸೆ ರೀತಿ.
ಇದಕ್ಕೆ ಭಾರವಾಗಿ ಏನಾದ್ರು ಎತ್ತಿ ಅದ್ರ ಮೇಲೆ ಇಟ್ಟಿರ್ತೀನಿ, ಯಾಕಂದರೆ ಬೇಗ ಉಬ್ಬಿಡುತ್ತೆ. ನಾನು ಯಾವುದೇ ರೀತಿ ಸಾಲ್ಟ್ ಹಾಕಿಲ್ಲ, ಸೋಡಾ ಪುಡಿ ಮಾತ್ರ ಹಾಕಿದ್ದೀನಿ. ನೋಡಿ, ನಾನು ಚಪಾತಿ ಕೂಡ ರೆಡಿ ಮಾಡಿಕೊಂಡೆ. ಅಕ್ಕ ಸೀಕರ್ಣಿ ಕೂಡ ಆಯಿತು. ವಾ, ತುಂಬ ಚೆನ್ನಾಗಿತ್ತು. ಮಾವಿನ ಹಣ್ಣು ಸೀಸನ್ ತಿನ್ನಲೇಬೇಕು. ಸರಿ, ಮಾರ್ನಿಂಗ್ ಕಂಟಿನ್ಯೂ ಅಂತ ಹೇಳಿದ್ನಲ್ವ, ಮಾರ್ನಿಂಗ್ ರೊಟೀನ್ ಕೂಡ ಇದಾಗಿರುತ್ತೆ. ಮಾರ್ನಿಂಗ್ ಟೀ ಎಲ್ಲ ಕುಡಿದ್ಬಿಟ್ಟು ಹಸ್ಬೆಂಡ್ ಡ್ಯೂಟಿಗೆ ಹೋಗೋಕೆ ಟೈಮ್ ಆಗುತ್ತೆ ಅಂತೇಳಿ ಬೇಗ ದೋಸೆ ಮಾಡೋಣ ಅಂತೇಳಿ ದೋಸೆ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಪುಟ್ ಚಟ್ನಿ ಥರ ಶೇಂಗಾ ಚಟ್ನಿ ಮಾಡ್ತಾರೆ, ಆದರೆ ಮಾಡೋಕ್ಕಾಗಲಿಲ್ಲ. ಹಸ್ಬೆಂಡು ಲೇಟ್ ಆಗುತ್ತೆ ಡ್ಯೂಟಿಗೆ ಅಂದರು, ಹಾಗಾಗಿ ಹಾಗೆ ಮಾಡಿಕೊಡ್ತಿದ್ದೀನಿ. ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ಇದಕ್ಕೆ ನಾನು ಆಲೂಗಡ್ಡೆ ಪಲ್ಯ ಕೂಡ ಮಾಡಿದ್ದೀನಿ. ಅವ್ರಿಗೆ ಕೂಡ ದೋಸೆ ಎಲ್ಲ ಮಾಡಿ ಕೊಟ್ಟೆ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಒಳ್ಳೆ ಮಸಾಲೆ ದೋಸೆ ರೀತಿ ಬಂದಿತ್ತು. ನೀವು ಟ್ರೈ ಮಾಡಿ ನೋಡಿ. ಒಳ್ಳೆ ಇಂಗ್ರೀಡಿಯೆಂಟ್ಸ್ ಹಾಕಿರೋದ್ರಿಂದ ಹೆಲ್ತಿ ಕೂಡ ಒಳ್ಳೇದಲ್ವ, ಹಾಗಾಗಿ ತುಪ್ಪ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಸಖತ್ತಾಗಿತ್ತು ಮಸಾಲೆ ದೋಸೆ ರೀತಿ. ನಾನು ಕೂಡ ಅಷ್ಟೇ ತಿಂಡಿ ತಿನ್ಕೊಂಬರೋಣ ಅಂತ ನಾನು ಮೈದಾ ಕೂಡ ಮಾಡಿಕೊಟ್ಬಿಟ್ಟು ಬಂದೆ. ಬೇಕಾದ್ರೆ ದೋಸೆ ಮೇಲೆ ನೀವು ಆಲೂಗಡ್ಡೆ ಪಲ್ಯ ಅಥವಾ ಚಟ್ನಿ ಕೂಡ ಹಾಕ್ಕೊಬೋದು. ನಾನು ದೋಸೆ ಮೇಲೆ ಆಲೂಗಡ್ಡೆ ಪಲ್ಯ ಕೂಡ ಹಾಕ್ಕೊಂಡು ನಾನು ಕೂಡ ಅಷ್ಟೇ ತಿಂಡಿ ತಿಂದ್ಬಿಟ್ಟು ಬಂದು ಫ್ರೆಶ್ ಅಪ್ ಆಗಿ ಪಾಪು ಕೂಡ ಫ್ರೆಶ್ ಅಪ್ ಮಾಡಿ ಕರ್ಕೊಂಬಂದು ಸಿಂಪಲಾಗಿ ಪೂಜೆ ಕೂಡ ಮುಗಿಸ್ಕೊಂಡೆ. ಅವನು ಕೂಡ ಅಷ್ಟೇ ರೆಡಿ ಮಾಡಿದೆ. ಅವನು ಸುಮ್ಮನೆ ಆಟಾಡ್ತಾ ಇದ್ದ. ಮಧ್ಯಾಹ್ನಕ್ಕೆ ಸ್ವಲ್ಪ ಅಡುಗೆ ಮಾಡ್ಕೊಬೇಕಾಯಿತು, ಹಾಗಾಗಿ ಅವನನ್ನು ಕೂಡ ಆಟಾಡಿಸ್ಕೊತೀನಿ, ಅಡುಗೆ ಕೂಡ ಮಾಡ್ಕೊಳ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ.
ಹಾಯ್ ಮಾಡ್ಚಿನಿ.
ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾವಾಗಲೂ ನನ್ನ ಚಾನಲ್ ನೋಡ್ತೀರಿ, ಯಾವಾಗಲೂ ಸಪೋರ್ಟ್ ಮಾಡ್ತೀರಿ. ಹೀಗೆ thank you for watching.